ಆಮೇಲೆ ಸಚಿವಂಗೆ ಶ್ರೀಧರ್ ಕರೆಸಿ, ನೋಡಪ್ಪ ಗರೀಬಿ ಹಟಾವೋ ಆಯಿತು, ಇವಾಗ ಈ ಆಫೀಸ್ ಹಟಾವೋ ಈಗ ಆಯ್ತಲ್ಲ ಮುಗಿದು ಅಂದ ತಕ್ಷಣವೇ ಆಯಿತು ಸರ್ ಅಂತ. ಇದು ಪಾಪ ಇನ್ನೇನು ಎದುರಾಕೊಳ್ಳೋದೇನು ಬಂತು. ಶರತ್ ಶೆಟ್ಟಿ ಕಳಿಸ್ತಿರ್ತಕ್ಕಂಥ ಫುಲ್ ಟೀಮೆಲ್ಲ ಇಲ್ಲಿಂದ ಬಾಂಬೆಗೆ ಹೊರಟೋಗ್ಬಿಡ್ತಾರೆ, ಖಾಲಿ.
ಅಂದ್ರೆ ರಿಯಲ್ ಆಗಿ ಯಾರು ಮಾಡಿದ್ರು ಅವ್ರು ಅಲ್ಲಿಂದ ಖಾಲಿ ಮಾಡ್ತಾರೆ.
ಹೌದಲ್ಲ, ಇವರು ಅಲ್ಲಿದ್ದಾರಲ್ಲ, ಅಲ್ಲಿ ಅರೆಸ್ಟ್ ಮಾಡೋರಲ್ಲ ಬೆಳಗ್ಗೆ ಐದೂವರೆ ಆರು ಗಂಟೆನಲ್ಲಿ, ಇದು ಹೆಂಗಿದೆ ಇಲ್ಲಿ ಇವರು ಮರ್ಡರ್ ಮಾಡೋರು ಏನು ತೋರಿಸೋರಲ್ಲ ಹೆಂಗೆ ಅಂತ. ಕೊನೆಗೇನಾಯ್ತದೆ, ಒಂದು ಒಂದು ಹದಿನೈದು ದಿವಸನ ಇಪ್ಪತ್ತು ದಿವಸ ಬಿಟ್ಕೊಂಡು ಎಲ್ರಿಗೂ ಬೇಲೆ ಅದಕ್ಕೆ ಬೋಟ್ ಬೋಟ್ ಕಳಿಸ್ಬಿಡ್ತಾರೆ.
Okay okay.
ಎಷ್ಟು ಚೆನ್ನಾಗಿ ದಾರಿ ಮಾಡಿಕೊಂಡ್ರು ನೋಡಿ.
ಓ ಹೋ ಹೋ ಸರ್, ಈ ಒಂದು ಪ್ರಶ್ನೆ ಮುಗಿಸೋಕ್ಕಿಂತ ಮುಂಚೆ, ಈ oil kumara ಮೇಲೆ ಯಾವ ಕೇಸು ಆಗಿಲ್ವ ಸರ್? ಅದ್ರ ಚಾರ್ಜ್ ಶೀಟಲ್ಲಿ ಅವನು ದಾಖಲಾಗಿರೋದು ಇದೆಯಾ ಅಥವಾ ಜೈಲಿಗೆ ಹೋಗಿರೋದು ಇದೆಯಾ ಅವನು?
ಅಂದರೆ ನೋಡಿ, ಇಲ್ಲ ಇಲ್ಲ ಯಾವ ಡಾಕ್ಯುಮೆಂಟೇ ಇಲ್ಲ ಅವ್ನು ಜೈಲಿಗೆ ಹೋಗಿರೋದು.
ಓಹೋ ಹೋ ಹೋ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hard core securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮ ಜೊತೆಗಿದ್ದಾರೆ ನಿವೃತ್ತ S P S K Umesh sir. ನಿಮಗೆ ಸ್ವಾಗತ, ನಮಸ್ಕಾರ ಸರ್. ನಾವು ಏಯ್ಟಿ ನೈನಲ್ಲಿ ಇದ್ದೀವಿ ಸರ್. ನೋಡಿ, ಏಯ್ಟಿ ನೈನಲ್ಲಿ ಲೈಫು ನಮ್ಮ ಲೈಫ್ ಒಂಥರ, ನಿಮ್ಮ ಲೈಫ್ ಒಂಥರ. ಈ ಬೆಂಗಳೂರು ಈ ಥರ ಎಲ್ಲ ನಡೀತಿತ್ತು ನಮ್ಗೆ ಗೊತ್ತೇ ಇಲ್ಲ. ನಾವಿನ್ನೂ ಹೈಸ್ಕೂಲಲ್ಲಿ ಇದ್ವಿ ಏಯ್ಟಿ ನೈನಲ್ಲಿ. ಸೊ ನೈನ್ತ್ ಮುಗಿಸ್ಕೊಂಡು ಟೆಂತಿಗೆ ನಾವು ಹೋಗ್ತಾ ಇದ್ವಿ. ಸೊ ಆ ಥರದ್ದು. ಆಮೇಲೆ ನೀವು ಜಸ್ಟು ಪಿ ಎಸ್ ಆಗಿ ರಿಕ್ ಅದೇ
ಅವಾಗೆಲ್ಲ ಬೆಂಗಳೂರೆಲ್ಲ ಬನಶಂಕರಿ ಲಾಸ್ಟು, ಸೌತ್ ಎಂಡ್ ಸರ್ಕಲ್ ಅಂತಲೇ ಬೆಂಗಳೂರು ಸೌತ್ ಎಂಡ್ ಅಂತ ಇಟ್ಟಿದ್ದೆ. ಬೆಂಗಳೂರಿಗೆ ಮುಗಿದೋಯ್ತು ಬೆಂಗಳೂರು ಅಂತ, ಅದಕ್ಕೋಸ್ಕರನೇ ಸೌತ್ ಎಂಡು.
ಹೌದಾ? ಓ ಹಂಗ ಅದು
ಆಮೇಲೆ ಈಸ್ಟ್ ಎಂಡ್ ಅಂತ ಆ ಕಡೆ ಸೈಡ್ ಇದೆ ದೊಡ್ಡ ರೋಡ್ ಒಂದು, ಅಲ್ಲಿ ಜಯನಗರ, ಜಯನಗರದ ಈಸ್ಟ್ ಎಂಡ್ ಅಂದರೆ ಈಸ್ಟ್ ಕಡೆ ಮುಗಿದೋಯ್ತು ಬೆಂಗಳೂರು ಅಂತ.
ಎಲ್ಲಿ ಸರ್?
ಅದು ಸೌತ್ ಎಂಡ್ ಅಂದರೆ ಸೌತ್ ಕಡೆ ಕ್ಲೋಸ್ ಚಾಪ್ಟರ್ ಅಂತ.
ಓ ಈಗ ಸೌತ್ ಎಂಡ್ ಸೌತ್ ಮಧ್ಯ ಆಗಿದೆ.
ಹೌದೌದು, ಸೌತ್ ಎಂಡ್ ಆಗಿದೆ ಈಗ.
ಬೆಂಗಳೂರಿನ ಮಧ್ಯಭಾಗ ಅಂದರೆ ಸೌತ್ ಎಂಡ್ ಆಗಿದೆ ಈಗ. ಓ ಮೈ ಗಾಡ್, ಎಷ್ಟು ಬೆಳೆದಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಸರ್, ನಾವು ಲಾಸ್ಟ್ ಎಪಿಸೋಡಲ್ಲಿ ಸ್ಟೇಷನ್ ಶೇಖನ್ ಮರ್ಡರ್ ನೋಡಿದ್ವಿ. ಸ್ವಲ್ಪ ಹಿಂದೆ ಹೋದ್ವಿ, ಯಾಕಂದರೆ ಜಯರಾಜ್ ಮರ್ಡರ್ ನಾವು ಆಲ್ರೆಡಿ ನೋಡಿದ್ವಿ. ಸ್ವಲ್ಪ ಹಿಂದೆ ಹೋದ್ವಿ. ಹಿಂದೆ ಉಳ್ಕೊಂಡು ಇನ್ನೊಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ ಸರ್. ಅದೇನಂತಂದರೆ, ನೀವು ಜಯರಾಜ್ ಮರ್ಡರ್ ಕೇಸ್ ಹೇಳಿದ್ರಿ, ಅಂದರೆ ಮುಂಬೈಯಿಂದ ಬಂದಿರುವಂಥ ಒಂದು ಟೀಮು ಅದು ಹೆಂಗೆ ಪ್ಲ್ಯಾನ್ ಮಾಡ್ತು, ಮೂರು ತಿಂಗಳುಗಳ ಕಾಲ ಸತತ ಪ್ರಯತ್ನ ಪಟ್ಟು ಅದು ಸಕ್ಸಸ್ ಕಾಣ್ತು. ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಪ್ಲ್ಯಾನ್ಗಳಾಗಿರ್ತವೆ ಅಂತ ಹೇಳಿದ್ರೆ, ಅಂದರೆ ಬ್ಯಾಟಿಂಗ್ ಮಾಸ್ಟರ್ ಮಾಸ್ಟರ್ಗಳು ಯಾರು ಮತ್ತು ಜೈಲಿಗೆ ಹೋಗೋರು ಯಾರು, ಅದೆಲ್ಲ ಒಂದು ಪ್ಲ್ಯಾನ್ ಆಗ್ತಾಯಿತ್ತು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಹೌದು ನೋಡಿ, ಇದೊಂದು ಈ ಕಾರ್ಯಾಚರಣೆ ಎಲ್ಲ ಸೇರಿ ಮಾಡಿರ್ತಕ್ಕಂಥದ್ದು ನಮ್ಮ ದಾಖಲಾತಿಗಳಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಏನು ಮಾತಾಡ್ತಾರೋ ಅದರ ಪ್ರಕಾರ ಅವನನ್ನು ಏನಾದರೂ ಮಾಡಿ ಮುಗಿಸ್ಲೇಬೇಕು, ಯಾವುದೇ ಕಾರಣಾಂತರದಿಂದ ಅದು ಯಾವ ಮಟ್ಟಕ್ಕೆ ಹೋದ್ರೂ ನಾವು ಅವನಿಗೆ ಈ ಸರಿ ಅವನನ್ನು ಬದುಕಿಸಬಾರ್ದು ಅನ್ನುವಂಥ ಒಂದು ಚಾಲೆಂಜ್ ತಗೊಂಡು ಮಾಡಿರ್ತಕ್ಕ ಮಾಡುವಂಥದ್ದು ಅನ್ನಿಸುತ್ತೆ ನಮಗೆಲ್ಲ ಟೋಟಲಿ ಅದು.
Jai Jairaj
ಯಾಕೆಂದರೆ ಅಷ್ಟು ಅವಮಾನಗಳಾಗ್ತಾಯಿತ್ತು ಪೊಲೀ ಅಂದರೆ ತುಂಬ ಆಗೋಗ್ಬಿಟ್ಟಿತ್ತು. ಆಮೇಲೆ ಭಾಳ ಮೆಲೈನ್ ಮಾಡ್ತಾಯಿದ್ದ ಪೊಲೀಸರುಗಳಿಗೆ, ಅದು ನಿಜವಾಗ್ಲೂ ಸಹಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಅವನದು ಹೇಗೆ ಅಷ್ಟು ದಿವಸ ಬದುಕೋಬಿಟ್ಟು ಅಂತ ಅನ್ನುವಂಥದ್ದೇ ಒಂದು ದೊಡ್ಡ ವಿಚಾರ.
ಸರ್, ಯೂಶ್ವಲಿ ಯೂಶ್ವಲಿ ಈ ರೌಡಿಗಳು ಅಥವಾ ಯಾರೇ ಆಗಲಿ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಗಳು ಯಾರನ್ನ ಬೇಕಾದ್ರೂ ತಡ್ಕೋತಾರೆ, ಪೊಲೀಸರನ್ನ ತಡ್ಕೊಳ್ಳಲ್ಲ, ಪೊಲೀಸರ ಬಗ್ಗೆ ಮಾತಾಡೋಕೆ ಹೋಗಲ್ಲ ಅವರು, ಅಲ್ಲ ಸರ್?
ಆದರೂ
ಬಹುಶಃ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಪೊಲೀಸರನ್ನ ಈ ಥರ ಮಲೈನ್ ಮಾಡಿರುವಂಥವನು, ಈ ಥರ ಪ್ರತಿದಿನ ಬರ್ ಬರ್ದಿನವನು ಮತ್ತು ಓರಲ್ಲಿ ಕೂಡ ಬಾಯಲ್ಲಿ ಬೈಗುಳಗಳು ಮಾಡಿರೋ ಇವನೊಬ್ಬನೇ ಅನ್ಸುತ್ತಲ್ಲ ಸರ್?
ಇವನೊಬ್ಬನೇ, ಬೇರೆ ಯಾರೂ ಈ ಮಟ್ಟದ ಚಾಲೆಂಜ್ ತಗೊಂಡು ಪೊಲೀಸರ ವಿರುದ್ಧವಾಗಿ ಯಾರೂ ಬಂದಿಲ್ಲ. ನಾವು ಹಿಂದೆನೂ ಬಂದು ಇನ್ನು ದಾಖಲಾತಿ ಒಳಗಡೆ ಇವನೊಬ್ಬನ ನೋಡಿದ್ದೀವೋ ಹೊರತು ನಾವು ಪೊಲೀಸ್ ಇಲಾಖೆಗೆ ಸೇರ್ಕೊಂಡಾದ್ಮೇಲೂ ಯಾರು ಈ ಮಟ್ಟಕ್ಕೆ ಸಣ್ಣ ಪುಟ್ಟ ಬಂದಿದ್ದಾರೆ, ಎದುರಿಸ್ಬಿಟ್ಟು ತಕ್ಷಣ ಬಿಟ್ಬಿಟ್ಟವ್ರೆ. ನಿರಂತರವಾಗಿ ವಾಚಾಮಗೋಚರವಾಗಿ ಬೈಯುವಂಥದ್ದು, ಪಬ್ಲಿಕ್ಕಲ್ಲಿ ಬೈಯುವಂಥದ್ದು, ಆಮೇಲೆ ಪೇಪರ್ಗಳಲ್ಲಿ ಕ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡ್ತಕ್ಕಂಥದ್ದು. ಆಮೇಲೆ ಅವ್ನಿಗೆ ಯಾಕೆ ಅಂದರೆ ಸದರನೂ ಹಂಗೆ ಸಿಕ್ಬಿಟ್ಟಿತ್ತು. ಯಾಕೆ ಆ ಮಟ್ಟಕ್ಕೆ ಅವನನ್ನು ಪೊಲಿಟಿಕಲ್ ಪಾರ್ಟಿಗಳು ಅವನನ್ನು ಕ ಒಪ್ಕೊಬಿಟ್ಟಿದ್ರು ನೋಡಿ. ಹಾಂ, ಏ ನನ್ನನ್ನು ಏನು ಮಾಡ್ಕೋಕಾಯ್ತದೆ ಈ ಪೊಲೀಸ್ನವ್ರುಗಳು, ನಾನು ನಿಂತ್ಕೊಂಡಿದ್ರೆ ನಾನು ಅವ್ರಿಗೆ ಸೆಲ್ಯೂಟ್ ಹೊಡೆದಾಗ ನನಗೂ ಹೊಡಿತಾರೆ ಅನ್ನೋ ಮಟ್ಟಕ್ಕೆ, ಆ ಮಟ್ಟಕ್ಕೆ ಅವ್ನಿಗೆ ಈಗೋ ಬೆಳೆದ್ಬಿಟ್ಟಿತ್ತು. ಅದರಿಂದ ಇದೆಲ್ಲ ಯಾವಾಗಲೂ ಅಷ್ಟೇ, ಯಾವ ನೀವು ಮೊದಲಿಂದನೂ ತೊಗೊಂಡು ಬನ್ನಿ, ಯಾವ ರೌಡಿ ಹಿಂಗೆ ನಿರಂತರವಾಗಿ ಪೊಲೀಸ್ ವಿರುದ್ಧ ಮಾಡ್ಕೊಂಡು ಬಂದಿದ್ದಾನೋ ಎಲ್ಲ ಮೂಟೆ ಕಟ್ಕೊ ಹೋಗ್ಬಿಟ್ಟವ್ರೆ. ಸಿಸ್ಟಮ್ ವಿರುದ್ಧವಾಗಿ ಯಾವ ರೌಡಿಗಳು ಬಂದಿದ್ದಾರಲ್ಲ ಅವ್ರು ಎಲ್ಲ ಹೋಗ್ಬಿಟ್ಟಿದ್ದಾರೆ, ಒಬ್ಬರೂ ಉಳ್ಕೊಳ್ಳಿಲ್ಲ. ಪೂರ್ತಿ ಪೂರ್ತಿ ಅವ್ರ ಜೀವನ ಮಾಡಲೇ ಇಲ್ಲ ಯಾರು.
ಓಕೆ
ತಾಳಪ್ಪ ಸರಿ, ಇದು ರಾಮಾಯಣ ಬೇಡಪ್ಪ, ಸಿಸ್ಟಮ್ is system always, ಅದು ಬಿಗ್ಗರ್ ದ್ಯಾನ್ ಎನಿಥಿಂಗ್ ಅಂತ ಅಂದ್ಬಿಟ್ಟು ಅದು ಸಿ ಇದು ಈ ದೇಶದಲ್ಲಿ ಸಿಸ್ಟಮೇ, ಅದ್ರ ಮುಂದೆ ಯಾರೂ ಇಲ್ಲ, ನಾವೆಲ್ಲ ಸುಮ್ಮನೆ ಏನೋ ಜೀವನ ಮಾಡ್ತಾಯಿದ್ದೀವಿ, ಹೆದ್ರಾಕೊಳ್ಳೋದು ಬೇಡ, ನಮ್ಗೆ ಕಷ್ಟ ಆಗ್ತದೆ ಅಂತ ಯಾರು ಆ ಥರ ಇದ್ದಾರೋ ಅವ್ರು ಆಗೋ ಈಗೋ ಅಲ್ಲೇ ಎಲ್ಲೋ ಒಂದು ಸ್ವಲ್ಪ ಇನ್ನೂ ಬದುಕೊಂಡು ಸ್ವಲ್ಪ ಅಕ್ಕಿ ಇಕ್ಕಿ ರಾಗಿ ರೊಟ್ಟಿ ತಿನ್ಕೊಂಡಿದ್ದಾರೆ. ಉಳಿದವರೆಲ್ಲ ಡ್ಯಾಮೇಜ್ ಆಗ್ಬಿಟ್ಟು ಹೋಗಿ ಹೋಗ್ಬಿಟ್ರು. ಅರ್ಧಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಹೋಗ್ಬಿಟ್ಟವ್ರೆ, ಏನಿ ninety nine point nine nine ಉಳ್ಕೊಂಡಿಲ್ಲ.
okay
ಹಾಗೆ ಇವನಿಗೆ ಆವತ್ತೊಂದು ದಿವಸ ಬಂತಲ್ಲ ಅದು ವಕ್ರಗತಿ ಬರಲೇ ಬ ನಡೆಯುವಂಥ ಘಟನೆ. ಅದಕ್ಕೆ ಮೊದಲೇ ಇನ್ನೊಂದು ಏನಾಗುತ್ತೆ, ಇವಾಗ ಅವರೇನೋ ಬರ್ತಾರೆ, ಬಂದಾದಮೇಲೆ ಮುಂಬೈಯಿಂದ ಬರ್ತಾರೆ, ಬಂದು ಅವರೊಂದು ಜಾಗ ಕೂತ್ಕೊಳ್ಳೆ ವಾಚ್ ಮಾಡ್ತಾ ಇರ್ತಾರೆ, ಎಲ್ಲ ಆಗ್ತಾ ಇರ್ತದೆ.
ಹ್ಞೂ ಮುಂಬೈ ಮುಂಬೈಯಿಂದ ಬರೋರು,
ಜಯರಾಜ್ ಹೆಂಗೆ ಬರ್ತಾನೆ ವಾಚ್ ಮಾಡ್ತಾನೆ, ಜಯರಾಜ್ ಎಲ್ಲಿಗೆ ಹೋಗ್ತಾನೆ ವಾಚ್ ಮಾಡ್ತಾನೆ, ಜಯರಾಜ್ ಯಾವತ್ತು ದಿವಸ ಎಲೆಕ್ಷನ್ಗೆ ಬರ್ತಾನೆ, ಯಾವತ್ತು ಅವನೆಲ್ಲ ಮೀಟಿಂಗ್ ಕಂಡಕ್ಟ್ ಮಾಡ್ತಾನೆ, ಒಂಬೇಗೌಡ ಗ್ರೌಂಡ್ ಒಳಗಡೆ ಯಾವತ್ತು ಅವನು ಮೀಟಿಂಗ್ ಕಂಡಕ್ಟ್ ಮಾಡಿ ಏನು ಹೇಳ್ತಾನೆ ಅವತ್ತು, ಅಲ್ಲಿಗೆ ಅಲ್ಲಿಗೆ ಯಾರ್ಯಾರು ಬರ್ತಾರೆ, ಅಲ್ಲಿ ಏನಾದರೂ ಮಾಡ್ಬೋದಾ ನಾವು, ಮತ್ತು ರಸ್ತೆಯಲ್ಲಿ ಹೋಗ್ತಾ ಇರುವಂಥ ಕಡೆ ಎಲ್ಲಾದರೂ ಅಟ್ಯಾಕ್ ಮಾಡ್ಬೋದು. ಈಗ ಹಲವಾರು ಕಡೆ ಸುಮಾರು ಕಡೆ ಅವನ ಮೇಲೆ ಎಲ್ಲ ಥರವಾದಂಥ ಈ ಬಂದಿರತಕ್ಕಂಥ ಯಾರು ಈ ಪ್ರೊಫೈಲು ದೊಡ್ಡ ಶಾರ್ಪ್ ಶೂಟರ್ಗಳೆಲ್ಲ ಒಂದು ಪ್ಲ್ಯಾನ್ ಮಾಡಿಕೊಂಡು ನಡೆಸ್ತಾ ಇರ್ತಾರೆ. ಅದಾದಮೇಲೆ ಅವ್ರು ಎಲ್ಲ ಬಿಟ್ಟು ಇನ್ನೊಂದು ಗ್ಯಾಂಗು ಅವರು ಜೈಲಿಗೆ ಹೋಗಬೇಕು, ಇನ್ನೊಂದು ಗ್ಯಾಂಗು ನಾವೇ ಮಾಡಿರುವಂಥದ್ದು ನಾವೇ ಮಾಡಿದ್ದದು ಅನ್ನುವಂಥದ್ದು ಒಳಗೆ ಜೈಲಿಗೆ ಹೋಗಬೇಕು.
ಹ್ಞೂ
ಜೈಲಿಗೆ ಹೋದರೆ ಸುಲಭವಾಗಿ ಅವರು ಜೈಲಲ್ಲಿ ಐ ಈಚೆ ಬಂದುಬಿಡ್ಬೇಕು. ಅಂದರೆ ಭಾಳ ಸುಲಭದಲ್ಲಿ ಈಚೆ ಬಂದುಬಿಡ್ಬೇಕು ಜೈಲಿಂದ. ಈ ಮರ್ಡರ್ ಕೇಸಲ್ಲಿ ಹೋದ್ರೂ ಆ ಥರ ಅಲಿಬಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಎವಿಡೆನ್ಸಸ್ಸಲ್ಲಿ ಅಲಿಬಿ ಅಂದರೆ ಏನು ಅಂತಂದರೆ, ಸುಮಾರು ಕಡೆ ಮಾಡ್ಕೊಳ್ತಾರೆ. ಎಲ್ಲೋ ಇಲ್ಲಿ ಮರ್ಡರ್ ಮಾಡಿದಾಗ ಅಲ್ಲೆಲ್ಲೋ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿಬಿಡೋದು, ಹಾಂ ಆ ಥರ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು.
ಕರೆಕ್ಟ್.
ಆಮೇಲೆ ಇನ್ನೆಲ್ಲೋ ಇದ್ದಾಗ ಬೇರೆ ಕಡೆ ಇನ್ನೆಲ್ಲೋ ಟ್ರಾವೆಲ್ ಮಾಡ್ತಾ ಇರುವಂಥದ್ದು ತೋರಿಸುವಂಥದ್ದು. ಟ್ರಾವೆಲ್ ಪೀರಿಯಡ್ಗೆ ಪೀರಿಯಡಲ್ಲಿದ್ದೆ ನಾನು, ಈಗ ಏರೋಪ್ಲೇನ್ ಇದ್ದೆ ನಾನು ಹೆಂಗೆ ಮರ್ಡರ್ ಮಾಡೋಕ್ಕೆ ಬಂದೆ ನಾನು ಅನ್ನುವಂಥದ್ದು ಎಲ್ಲ ಮಾಡಿಸುವಂಥದ್ದು. ಪ್ರತಿಯೊಂದು ಅವರೇ ಮಾ ನಡೆಸಿರ್ತಾರೆ, ಎಲ್ಲ ನಡೆಸಿರ್ತಾರೆ. ಸಂಪೂರ್ಣ ಒಡೀರ್ದು ಒಬ್ಬರದ್ದು ಬೇರೆಯವರಾದರೆ ಎಲ್ಲ ಥರವಾದಂಥ ತಲೆ, ದುಡ್ಡು ಪ್ರತಿಯೊಂದು ಅವ್ರದ್ದೇ ಆಗಿರುತ್ತೆ. ಅವರು ಅದರಿಂದ ಈಸಿಯಾಗಿ ತಪ್ಪಿಸ್ಕೋಬೋದಲ್ಲ ಅನ್ನುವ ಒಂದು ಕಾರಣಕ್ಕೆ ಎಸ್ಟಾಬ್ಲಿಷ್ ಆಗಲ್ವಲ್ಲ, ನಾಳೆ ದಿವಸ ಬೇಲ್ ಸುಲಭ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಕೋರ್ಟ್ಗಳಲ್ಲೂ ನಂಬಲ್ಲ, ಹೌದಲ್ಲ, ಏ ಡೆಲ್ಲಿಲಿದ್ದಾನೆ ಅವನೇನೋ ಕೆಲಸಕ್ಕೆ ಹೋಗಿದ್ದಾನೆ, ಏನ್ರಿ ನೀವು ಇಲ್ಲಿ ಕೇಸಲ್ಲಿ ಹಾಕ್ಕೊಂಡು, ಇಲ್ಲ ಸರ್ ಕಾನ್ಸ್ಪಿರಸಿ ಪಿತೂರಿ ಮಾಡಿದ್ದಾನೆ ಅಂದರೆ, ಪಿತೂರಿ ಏನು ತೋರಿ ಎಸ್ಟಾಬ್ಲಿಷ್ಮೆಂಟ್ ಏನು ಪಿತೂರಿ ಮಾಡಿದ್ದಾನೆ, ಆ್ಯಕ್ಟಲ್ಲೇ ಇಲ್ವಲ್ಲ ಅವನು. ಆಯ್ತು, ಪಿತೂರಿ is different second ಅದು. ಆಮೇಲೆ ಪಿತೂರಿ ಇದೆಯಲ್ಲ, ಅದನ್ನು ಪ್ರೂವ್ ಮಾಡೋದು it is very very difficult task.
Correct correct ಹ್ಞೂ
ಪಿತೂರಿನ ಹೆಂಗೆ ಮಾಡ್ತಾರೆ ಅಂತ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ನಾವು ತಲೆಯಲ್ಲಿ ಆ ಪಿತೂರಿಗಳು ಹೆಂಗೆ ಉಳ್ಕೊಬಿಡ್ತಾವೋ ಅದನ್ನು ಎಸ್ಟಾಬ್ಲಿಷ್ ಮಾಡೋದು ಅಷ್ಟೇ ಕಷ್ಟದ ಕೆಲಸ. ಪಿತೂರಿನ ಯಾವುದೇ ಆಗಲಿ ಕಾನ್ಸ್ಪಿರಸಿನ, ಅದಕ್ಕೆ ಆಲ್ಮೋಸ್ಟ್ ಆಲ್ ಕಾನ್ಸ್ಪಿರಸಿ ಯಾವತ್ತೂ ಕೋರ್ಟ್ಗಳಲ್ಲಿ ಬಿದ್ದೋಗ್ಬಿಡ್ತವೆ, ಉಳ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ
ಭಾಳ ಕಮ್ಮಿ ಸಂಖ್ಯೆಯಲ್ಲಿ ಅವ್ರಿಗೆ ಸಜಾಗಳಾಗ್ತಕ್ಕಂಥದ್ದು.
ಓಕೆ ಸರ್, ಇಲ್ಲಿ ಏನಾಗ್ತಾ ಇದೆ ಹಾಗಾದರೆ ಈಗ?
ಇಲ್ಲಿ ಏನಾಗ್ತು, ಈ ಪಿತೂರಿಗೆ ಸಂಬಂಧಪಟ್ಟಂಗೆ ಇವ್ರೇನು ಮಾಡ್ತಾರೆ, ಒಂದು ಟೀಮ್ ರೆಡಿ ಆಗ್ತಾರೆ. ಯಾರ್ಯಾರು ಎಲ್ಲ ಒಂದು ಟೀಮು, ಯಾರು ಈಗಾಗಲೇ ಜಯರಾಜ್ಗೆ ಅಪೋಸಿಟ್ ಇದ್ರಲ್ಲ, ಈಗಾಗಲೇ ಜೈಲ ಹತ್ರ ಅಟ್ಯಾಕ್ ಆಗಿದ್ದು ಒಂದು ಟೀಮ್, ಇವರೆಲ್ಲ ಇದ್ದರು ನೋಡಿ, ಫುಲ್ ಟೀಮು, ಇನ್ಕ್ಲೂಡಿಂಗ್ ಕೊರಂಗ್ ಗಿರಂಗ್ ಕಿಟ್ಟಿ ಪಟ್ಟಿ ಇವರೆಲ್ಲ ಸುಮಾರು ಜನ ಇದ್ದರು ನೋಡಿ. ಕೆಲವಷ್ಟು ಜನ ಅರೆಸ್ಟಾಗಿ ಒಳಗೋಗ್ಬಿಟ್ಟಿದ್ರು. ಯಾವುದು ಜಯರಾಜ್ಗೆ ಅಟ್ಯಾಕ್ ಮಾಡ್ತಾರಲ್ಲ, ಜೈಲ ಹತ್ರ ಅಟ್ಯಾಕ್ ಮಾಡೋರೆಲ್ಲ ಕೆಲವಷ್ಟು ಜನ ಒಳಗಿದ್ರು, ಕೆಲವಷ್ಟು ಜನ ರಿಲೀಸ್ ಆಗಿದ್ದರು. ಅವರೆಲ್ಲ ಒಂದು ಗುಂಪು ಗುಂಪುನು ಇವರು ಜಯರಾಜ್ನ ಹೊಡೆದಿರುವಂಥ ಟೀಮ್ಗೆ ಬಂದು ಸೇರ್ಕೋಬೇಕು, ನಾವೇ ಹೊಡೆದಿದ್ದೀವಿ ಅಂತ ಅನ್ನುವಂಥದ್ದು.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ರೆಡಿ ಮಾಡಿ ತಗೊಬಂದು ಇವರೇ ಒಳಗೆ ಜೈಲಿಗೆ ಹೋಗ್ಬೇಕು ಅನ್ನುವಂಥದ್ದು ಒಂದು ಟೀಮ್ನ ರೆಡಿ ಮಾಡಿಕೊಂಡು ತಗೊಂಡೋಗ್ಬಿಟ್ಟು ಇದಕ್ಕೆ ಹೋಗ್ತಾರೆ. ಎಲ್ಲಿಗೆ? ಚಿಕ್ಕಮಗಳೂರಲ್ಲಿ ಒಂದಷ್ಟು ದಿವಸ ಉಳಿಸ್ ಉಳಿಸ್ಕೊಳ್ತಾರೆ, ಅಲ್ಲೇ ಉಳ್ಕೋತಾರೆ. ಇವ್ರು ಇಲ್ಲಿ ಉಳು ಇಲ್ಲಿ ಪ್ಲ್ಯಾನ್ ಮಾಡ್ತಾನೇ ಇರ್ತಾರೆ, ಇಲ್ಲಿ ಹೊಡೆಯೋಕೆ ಆಗ್ತಾ ಇರಲ್ಲ. ಅವ್ರು ಅಲ್ಲಿಗೆ ಹೋಗು ಒಂದೂವರೆ ಎರಡು ತಿಂಗಳಾಗೋಗ್ಬಿಡ್ತದೆ ಕಾಯ್ಕೊಂಡು ಕೂತ್ಕೊಂಡು.
ಯಾರು ಸರ್ ಅಲ್ಲಿ ಅಲ್ಲಿ ಹೋಗಿರೋರು?
ಈ ಜೈಲ ಹತ್ರ ಅಟ್ಯಾಕ್ ಮಾಡ್ತಾರೆ ನೋಡಿ, ಅದ್ರಲ್ಲಿ ಅರ್ಧ ಟೀಮು, ಇನ್ನು ಅರ್ಧ ಟೀಮ್ ಸಿಕ್ಕಿರಲ್ತು.
ಹಾಂ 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 ಓಕೆ.
ಅವ್ರು ಬೇರೆ ಬೇರೆ ಯಾರ್ಯಾರು ಹೋಗ್ಬಿಟ್ಟಿರ್ತಾರೆ. ಜೈಲ ಹತ್ರ ಅಟ್ಯಾಕ್ ಮಾಡಿದವರು ಕೊರಂಗು ಅಟ್ಯಾಕ್ ಮಾಡ್ತಾನೆ, ಚಕ್ರ ಅಟ್ಯಾಕ್ ಮಾಡ್ತಾನೆ, ಅದ್ರಲ್ಲಿ ಅರ್ಧ ಗ್ಯಾಂಗು ಅಲ್ಲಿ ಹೋಗ್ಬಿಟ್ಟಿರ್ತಾರೆ. ಅಲ್ಲ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಹೇಳಿರ್ತಾರೆ, ಆಯಿತು ನಾವು ನಾವು ಹೋಗ್ತೀವಿ, ನಾವು ಹೊಡೆದು ಅಂತ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಒಪ್ಕೊಂಡು ರೆಡಿಯಾಗಲ್ಲಿ ಕೂತಿರ್ತಾರೆ.
ಬಟ್ ಈಗ ಇಲ್ಲಿ ಮರ್ಡರ್ ಆದಾಗ ಅವ್ರು ಚಿಕ್ಕಮಗಳೂರಲ್ಲಿದ್ದರೆ ಅದು ಹೆಂಗೆ ಸರ್ ಮತ್ತೆ ಅಲ್ಲಿ
ಆಮೇಲೆ ಏನಾಗ್ತದೆ ನಾನೇ ಅಂದರೆ ಅದನ್ನೇನು ಚಿಕ್ಕಮಗಳೂರಲ್ಲಿ ನಾವು ಇದ್ದು ಅಂತ ಹೇಳ್ಕೊಳ್ಳಲ್ರು, ಹೇಳ್ಕೊಳ್ಳೋದಿಲ್ಲ.
ಹೇಳ್ಕೊಳ್ಳೋದು? ಹ್ಞೂ
ಅವ್ರೇನು ಮಾಡ್ತಾರೆ, ಇಲ್ಲಿ ಮ ಇವ್ರಿಗೆ ಅಟ್ಯಾಕ್ ಮಾಡ್ತಾರಲ್ಲ, ಅಟ್ಯಾಕ್ ಮಾಡೋ ದಿವಸ ಪ್ಲ್ಯಾನು ಯಾವತ್ತಾಗ್ತದೋ ಪ್ಲ್ಯಾನು, ಆ ಪ್ಲ್ಯಾನಲ್ಲಿ ಅಲ್ಲೊಂದು ಒಂದು ಬಾರ ಒಂದು ರೆಸ್ಟೋರೆಂಟಲ್ಲಿ ಅಲ್ಲಿ ಇದರೊಳಗಡೆ ಅರ್ಲಿ ಮಾರ್ನಿಂಗು ನೋಡ್ಕೊಂಡಿದ್ರು ಯಾವುದೋ ಒಂದು ಬಾರು, ಬಾರ್ ಒಳಗಡೆಗೆ ನುಗ್ಬಿಟ್ಟು ಗಲಾಟೆ ಮಾಡಿಸ್ಬಿಡೋಣ ಅಂದರೆ ಬಂದು ಎದುರಿಸಿ ತೆಗಿ ಬಾಗಿಲು ಅಂತ ಹೇಳಿ ಒಳಗಡೆ ಇದ್ದವ್ರಿಗೆ ಬಾಗಿಲು ಎದುರಿಸ್ಬಿಟ್ಟು ಬಾಗಿಲು ತೆಗಿ ಅಂತೇಳಿ ಗಲಾಟೆ ಮಾಡಿ ನಮ್ಗೆ ಯಾರೋ ಎಲ್ಲಿಂದ ನಾವು ಬಂದರು ಅಂತ ಹೇಳ್ಬಿಟ್ಟು ಅಂತ ಅಲ್ಲೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅವ್ರಗಳ ಕೈಲಿ ಒಡೆಸಿ ಒಂದು ಕೇಸ್ ಹಾಕ್ಸ್ಕೊಬಿಡ್ತಾರೆ ಅಲ್ಲಿ.
ಓಕೆ ಓಕೆ
ಬೆಳಗ್ಗೆ ಐದೂವರೆ ಆರು ಗಂಟೆಗೇನೆ ಆವತ್ತಿನ ದಿವಸನೇ, ಹಾಂ ಮರ್ಡರ್ ಆಗೋ ದಿವಸ.
ಯಾವತ್ತಿನ ದಿನ ಇದು? ಅವತ್ತು ಮರ್ಡ್ರ್ ಆಗೋ ಮರ್ಡ್ರ್ ಆಗೋ ದಿನ. ಹ್ಞೂ
ಇಲ್ಲಿ ಇಲ್ಲಿ ಇವ್ರಿಗೆ ಸ್ಕೆಚ್ ನಡೀತಾ ಇರ್ತದಲ್ಲ, ಈ ಒಂದು ಆರೂವರೆಗೆ ಇಲ್ಲಿ ಮರ್ಡರ್ ಆಗೋಗ್ಬಿಡ್ತದಲ್ಲ, ಸಿಕ್ಸ್ ತರ್ಟಿಗೆ ಆಗೋಗ್ಬಿಡ್ತದಲ್ಲ ಬೆಳಗ್ಗೆ.
ಓಕೆ ಹ್ಞೂ ಬೆಳಗ್ಗೆ.
ಅಲ್ಲಿ ಆರೂವರೆಗೆ ಇನ್ಸಿಡೆಂಟು, ಆರು ಆರು ಮುಕ್ಕಾಲು ಅಲ್ಲಿ ಏಳು ಗಂಟೆಗೆ. ಬೇಗ ಹೋಗೋಕ್ಕೂ ಆಗಲ್ವಲ್ಲ, ಏಳು ಗಂಟೆ ಅಂತಂದ್ರೆ ಇಲ್ಲಿಂದ ಹೋಗ್ಬೇಕಂದ್ರೆ ಐದು ಗಂಟೆ ಫೈವ್ ಅವರ್ಸ್ ಸಿಕ್ಸ್ ಅವರ್ಸ್ ಬೇಕು ಚಿಕ್ಕಮಗಳೂರಿಗೆ ಟ್ರಾವೆಲ್.
ಓಕೆ ಹೌದು.
ಅಲ್ಲಿ ಹಾಕ್ಸ್ಕೊಬಿಡ್ತಾರೆ. ಅಲ್ಲೆಲ್ಲ ಆಗಿ ಪೊಲೀಸರು ಚಿಕ್ಕಮಗಳೂರಲ್ಲಿ ಫುಲ್ ಟೀಮ್ ಹಾಕ್ಸ್ಕೊಬಿಟ್ಟು ಆ ಕೇಸಲ್ಲಿ ಅವರೆಲ್ಲ ಇದಾಗಿ ಒಳಗಡೆ ನಾವೇನೋ ಟೂರ್ಗೆ ಬಂದಿದ್ದೋ ಹಿಂಗೆಲ್ಲ ಕೇಳ್ದೋ ಬಾಗಿಲು ತೊಡ್ತೋ ಹಾಗೆ ಹೀಗೆ ಅಂತೇಳಿ ಅವ್ರಿಗೆ ಗಲಾಟೆ ಮಾಡಿದಾಗ ಕೇಸ್ ಹಾಕ್ಬಿಟ್ಟು ಅವ್ರು ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾರೆ.
ಚಿಕ್ಕ ಚಿಕ್ಕಮಗಳೂರಲ್ಲಿ ಓಕೆ
ಕರ್ಕೊಂಡೋಗಿ ಎಲ್ಲ ಬೇಲಾಗಿ ಅವ್ರು ಸಾಯಂಕಾಲ ಎಲ್ಲ ಹೊರ್ಟೋಗ್ಬಿಡ್ತಾರೆ.
ಓಹೋ ಹೋ.
ಸಾಯಂಕಾಲದವರೆಗೂ ಬರೀ ಇದೇ ಪ್ರಕ್ರಿಯೆ ಆಗ್ಬಿಡ್ತದೆ. ಅದಾದಮೇಲೆ ಏನಾಗುತ್ತೆ, ಇಲ್ಲಿ ಯಾರ್ಯಾರು ಹೊಡೆದ್ರು ಏನೇನು ಅಂತ ಅಂದ್ಬಿಟ್ಟು ಅಂತ ಇಲ್ಲೊಂದು ಇನ್ನೊಂದು ವರ್ಗ ಉಟ್ಕೊಳ್ತದೆ, ಯಾರು ಬಂದಿದ್ರು ಅಂತ. ಈ ಕೊಂದ ಏಟ್ ತಿಂದವ್ರಿಗೂ ಗೊತ್ತಿಲ್ಲ ಯಾರು ಹೊಡೆದ್ರು ಅಂತ, ಯಾರ ಮೇಲೆ ಡೌಟು ಅಂತಲೂ ಇವ್ರಿಗೆ ಸಡನ್ನಾಗಿ ಎಫ್ ಐ ಆರ್ ಮಾಡೋಕ್ಕಾಗೋದಿಲ್ಲ. ಯಾರೋ ಬಂದರು ಫೈರ್ ಮಾಡಿದ್ರು, ಯಾರೋ ಗುಂಡೊಡೆದ್ರು ಅನ್ನುವಂಥದ್ದು ಅಂತ.
ಓಕೆ
ಅದ್ರ ಮಧ್ಯೆ ಏನಾಯಿತು, ಇವ್ರನ್ನ ಇಲ್ಲಿ ಎಫ್ ಐ ಆರ್ಗೆ ಸೇರಿಸ್ಬೇಕಲ್ಲ, ಅಲ್ಲಿರೋರ್ನ ಚಿಕ್ಕಮಗಳೂರು ಆ ಕಡೆ ಭಾಗದಲ್ಲಿ ಹೋಗಿ ಉಳ್ಕೊಂಡಿದ್ರಲ್ಲ ಅವ್ರನ್ನ ಇಲ್ಲಿ ಎಫ್ ಐ ಆರ್ಗೆ ಸೇರಿಸ್ಬೇಕಲ್ಲ.
ಹ್ಞೂ ಹೌದು.
ಅದರಲ್ಲೂ ನಾಲ್ಕು ಜನನ ಎಫ್ ಐ ಆರ್ ಒಳಗಡೆ ತಗೊಬರ್ತಾರೆ. ಯಾರು ಕೆಲಸಕ್ಕೆ ಬರ್ದವರೆಲ್ಲ ಹೆಸರುಗಳು, ನವೀನ ಅಂತೆ, ಆಮೇಲೆ ಯಾರೋ ಯಾರು ಚಿಲ್ಕ ಅಂತೆ ಅವನ ಹೆಸರು, ಏನೇನೋ ಹೆಸರುಗಳು, ಆಮೇಲೆ ಇನ್ನೊಬ್ಬ ಮಾರಪ್ಪ ಅಂತೆ. ಯಾರು ಯಾರು ಸಂಬಂಧ ಏನು ಏನು ಇಲ್ಲವೇ ಇಲ್ಲ. ಎಲ್ಲ ಎಕ್ಸ್ಪರ್ಟ್ ಇವರವರು ಶೂಟರ್ಗಳ ಟೈಪು ಎಲ್ಲ ಮಾಡಿ ಅವ್ರಿಗೆ ನೀಟಾಗಿ ಐದು ನಾಲ್ಕು ಜನನೋ ಐದು ಜನ ಒಳಗಡೆ ಎಫ್ ಐ ಆರ್ಗೆ ಹೋಗ್ಬಿಡ್ತಾರೆ. ಇದರಲ್ಲಿ
ಸರ್, ಯಾಕೆ ಸರ್ ಹಿಂಗೆ ಮಾಡ್ತಾರೆ ಪೊಲೀಸರು?
ಹೇಳ್ತೀನಿ ಯಾಕೆ ಮಾಡ್ತಾರೆ ಅಂತ.
ಓಕೆ ಓಕೆ ಹ್ಞೂ
ಒಳಗಡೆ ಅವ್ರನ್ನ ಇಲ್ಲಿ ತಂದು ನುಗ್ಗಿಸ್ಬಿಡ್ತಾರೆ. ನುಗ್ಗಿಸ್ ತಕ್ಷಣ ಎಫ್ ಐ ಆರ್ ಹೊಟ್ಟೋಗ್ತದೆ. ಎಫ್ ಐ ಆರ್ ಆದ ತಕ್ಷಣ ಏನಾಗುತ್ತೆ, ಅವಾಗ ಯಾರು ಇವರು, ಏನು ಕತೆ, ಏನು ಸಮಾಚಾರ ಅಂತ ಪೊಲೀಸರೆಲ್ಲ ಹುಡ್ಕೋಕೆ ಶುರು ಮಾಡ್ತಾರೆ. ಹುಡುಕಾದ್ಮೇಲೆ ಹಿಡ್ಕೋತಾರೆ ಅವ್ರನ್ನ. ಅಲ್ಲಿ ಹಿಡ್ಕೊಂಡಾದ್ಮೇಲೆ ತೊಗೊಂಡು ಬಂದು ಎಲ್ಲನೂ ಹಾಕಿ ಎಲ್ಲನೂ ತೊಗೊಂಡು ಬಂದು ಇದೆಲ್ಲ ಮ್ಯಾನೇಜ್ ಆಗ್ತಾ ಇದೆಯಲ್ಲ, ಪೂರ್ತಿ ಶೋ ಮ್ಯಾನೇಜ್ ಆಗ್ತಾ ಇದೆ. ಇವರೆಲ್ಲ ಖಾಲಿ ಆಗ್ಬಿಟ್ರು, ಶೂಟರ್ಗಳೆಲ್ಲ ಖಾಲಿ ಆಗ್ಬಿಟ್ರು ಪೂರ್ತಿ. ಏನು ಇವರು ಟೀಮ್ ಬಂದಿದ್ರಲ್ಲ ಅವರೆಲ್ಲ, mutthappa rai, ಆಮೇಲೆ ಇವನು ವಿಲಿಯಮ್ಸ್, ಇವರೆಲ್ಲ ಫುಲ್ ವಿಲಿಯಮ್ಸು, ಈಗ ಫುಲ್ ಟೀಮ್. ಮತ್ತು ಅಲ್ಲಿಂದ ಕಳಿಸಿ ಶರತ್ ಶೆಟ್ಟಿ ಕಳಿಸಿರ್ತಕ್ಕಂಥ ಫುಲ್ ಟೀಮೆಲ್ಲ ಇಲ್ಲಿಂದ ಬಾಂಬೆಗೆ ಹೊರಟೋಗ್ಬಿಡ್ತಾರೆ.
ಅಂದ್ರೆ ರಿಯಲ್ ಆಗಿ ಯಾರು ಮಾಡಿದ್ರು ಅವ್ರು ಅಲ್ಲಿಂದ ಖಾಲಿ ಮಾಡ್ತಾರೆ.
ಖಾಲಿ. ಅವ್ರು ಯಾರು ಯಾರಿಗೂ ಯಾವ ಪಿಕ್ಚರಲ್ಲಿ ಒಬ್ರಿಗೂ ಏನೂ ಗೊತ್ತಿಲ್ಲ ಪೂರ್ತಿ. ಅವರು ಬರ್ತಾರೆ ಅವ್ರನ್ನ ಇಲ್ಲಿ ಮಂಗಳೂರಲ್ಲಿದ್ದಲ್ಲ ಚಿಕ್ಕಮಗಳೂರು ಆ ಟೀಮ್ ಬಂದು ಫಸ್ಟ್ ಅರೆಸ್ಟ್ ಮಾಡ್ಕೊಂಡು ಬಂದಾದ್ಮೇಲೆ ಅವ್ರಿಗೆ ಹೆಂಗೆ ಹೆಂಗಾಯಿತು, ಅಲ್ಲಿ ಬರಬೇಕಾದಾಗಲೇ ನೋಡಿ ಇಲ್ಲಿ ಹಿಂಗಾಯಿತು, ಈ ಥರ ಆಯಿತು, ಇದೆಲ್ಲ ಯಾರು ಕೇಳಿದ್ರೆ ಹಿಂಗೆ ಸತ್ಯ ಹೇಳ್ಬೇಕು ನೀವು, ಹಿಂಗೆಲ್ಲ ಇದೆಲ್ಲ ಮಾಡಿದ್ರು ಏನು ಹೀಗೆ. ಮತ್ತು ವೆಪನ್ಗಳೇನಾದವು ಏನು ಇವರೆಲ್ಲ ಗುಂಡು ಹೊಡೆದ್ರಲ್ಲಿ ಏನು ಮಾಡಿದ್ರು. ಅವ್ನು ಇನ್ನೊಬ್ಬ ಇದ್ದ, ಅವ್ನು ಬಾ ಇವನು ಅವ್ನು ಎತ್ಕೊಂಡು ಹೊಂಟೋಗ್ಬಿಟ್ಟ ತಮಿಳ್ನಾಡವನು ಒಬ್ಬ, ಅವನ್ನೆಲ್ಲ ತಂದುಕೊಟ್ಟಿದ್ದ ನಮಗೆ, ಒಬ್ಬ ಮುಸ್ಲಿಮು ಬಂದ್ಬಿಟ್ಟು ಅಲ್ಲಿ ಬಂದ ಇಂಥ ಕಡೆ ವೆಪನ್ ಸಿಗ್ತವೆ ಅಂತ ಹೇಳಿದರು. ಅಲ್ಲಿ ಬಂದು ಇನ್ನೊಬ್ಬ ಅವನು ಬನ್ನಿ ಅಂತ ಕರೆದ, ನಾವು ಅಲ್ಲಿಗೆ ಎತ್ಕೊಂಡು ಅವನು ಎಲ್ಲನೂ ಎತ್ಕೊಂಡು ತುಂಬ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟ ಅಂತ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿಸ್ಬಿಡ್ತಾರೆ.
ಓಹೋ ಓಕೆ,
ಅವರೆಲ್ಲ ಹೇಳಿದ ತಕ್ಷಣ ಎಲ್ಲ ಆಯಿತು, ಅದೇ ಥರ ಬರ್ಕೊಳ್ತಾರೆ ಆ ವೆಪನ್ ಕೊಟ್ಟವನು ಯಾರು ಅಂತ. ಯಾಕೆಂದರೆ ಇದೆಲ್ಲ ಗೊತ್ತಾಗ್ತಾ ಇದಲ್ಲ ಏನು ಮಾಡಬೇಕು ಅಂತ, ಮುಗಿಸ್ಬೇಕು ಅಂತ ಪ್ರಾರಂಭ ಅದಾದ್ಮೇಲೆ ಅವನಿಗೆ ಏನಾದರೂ ಮಾಡಲೇಬೇಕಲ್ಲ ಪೊಲೀಸರುಗಳು, ಹಾಂ ಈಗ ಸಹಾಯ ಮಾಡಲೇಬೇಕಲ್ಲ. ಕೊನೆಗೇನಾಗ್ತದೆ, ಅವರೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ, ಪೂರ್ತಿ ಎಲ್ಲ ಅವನ್ನೆಲ್ಲ ಒಂದಷ್ಟು ಜನ ಟೋಟಲ್ ಹದಿನಾರು ಜನನ ಅದರಲ್ಲಿ ಅರೆಸ್ಟ್ ಮಾಡ್ಕೊಳ್ತಾರೆ. ಅರೆಸ್ಟ್ ಮಾಡ್ಕೊಂಡಾದ್ಮೇಲೆ ಪೂರ್ತಿ ಅವ್ರ ಹತ್ರ ಏನು ಒಂದು ಏನೂ ಸಿಗೋದಿಲ್ಲ. ಕೊನೆಗೆ ಇವನ್ನೆಲ್ಲ ಇವರೇ ಮಾಡಿದ್ದು, ಇವನೊಬ್ಬ ಫೈರ್ ಮಾಡ್ದ, ಇವನು ವಾಚ್ ಮಾಡ್ತಾ ಇದ್ದ, ಇವನು ಇದ್ದ, ಮತ್ತು ಇವ್ರು ಫೈರ್ ಮಾಡಿದ ಗನ್ನ ಯಾರೋ ಇನ್ನೊಬ್ಬ ಶರೀಫ ಯಾರೋ ಒಬ್ಬ ತಮಿಳ್ನಾಡಿಗೆ ಎತ್ಕೊಟ್ಟೋಗ್ಬಿಟ್ಟಿದ್ದಾನೆಲ್ಲನೂ, ಆ ಹುಡುಕಬೇಕು ಗನ್ಗಳನ್ನ, ಆ ಇವ್ರನ್ನ ಕರ್ಕೊಂಡು ಹೋಗ್ತಾರೆ ತಮಿಳ್ನಾಡಿಗೆ, ಬಾ ಎಲ್ಲಿ ನಿನಗೆ ಅವನು ಶರೀಫ್ ಸಿಗ್ತಾ, ಹೆಂಗೆ ಮಾಡ್ದ, ತನಿಖೆಗೆ ತೋರಿಸ್ಬೇಕಲ್ಲ, ಏನೇನು ಬೇಕೋ ತನಿಖೆಗೆ ಸಂಬಂಧಪಟ್ಟಂಗೆ ಎಲ್ಲ ಥರವಾದಂಥದ್ದು ಮಾಡಿ ಅಲ್ಲಿ ಯಾವುದೇ ಥರವಾದಂಥ ವೆಪನ್ಗಳು ಏನೂ ಸಿಕ್ಕೋದಿಲ್ಲ ಅಲ್ಲಿ ಒಂದೂ. ಅಲ್ಲಿ ಯೂಸ್ ಆಗಿರೋದೇ ಎಲ್ಲ ದೊಡ್ಡ ದೊಡ್ಡ ವೆಪನ್ಗಳು, ಪೂರ್ತಿ ಮ್ಯಾಗ್ನಮ್ ಯೂಸ್ ಆಗಿತ್ತು, ಆನೆಗೆ ಹೊಡಿತಾರಲ್ಲ ಆ ಥರದ ಮ್ಯಾಗ್ನಮ್ ಯೂಸ್ ಆಗಿತ್ತು. ಆಮೇಲೆ point three eight revolver use ಆಗಿತ್ತು. ಈ ಥರದ ವೆಪನ್ಗಳೇ ಇಲ್ಲಿ ಸಫಿಸ್ಟಿಕೇಟೆಡ್ ವೆಪನ್ಗಳು, ಸರ್ವಿಸ್ ವೆಪನ್ಗಳೇ ಅಲ್ಲಿ ಯೂಸ್ ಆಗಿದ್ದವು. ಆಮೇಲೆ ಕೊನೆಗೇನಾಗುತ್ತೆ, ಇದು ಸಿಕ್ಕಾಪಟ್ಟೆ ಇದು ಆರೋಪಿತರುಗಳನ್ನ ಬಂದ್ ಮಾಡಿ ಒಳಗಡೆ ಕಳಿಸ್ಕೊಟ್ಟು ಎಲ್ಲ ಆಯಿತು. ಆಮೇಲೆ ಎಲ್ರಿಗೂ ಹೌದಾ ಇವರೇನ ಮಾಡಿದವರು, ಅವರು ಇವರೆಲ್ಲ ಹೌದು ನಿಜದ ತಲೆ ಹೊಡೆದಂಗೆ ಹೌದು ನಾವೇ ಮಾಡಿದ್ದು, ನಮಗೆ ಇತ್ತು, ಕಾ ಹಿಂದಿನ ದಿವಸ ಎಲ್ಲ ನಾವೆಲ್ಲ ರೆಕ್ಕಿ ಮಾಡ್ದೋ, ಆಮೇಲೆ ಅಲ್ಲೊಂದು ಕಡೆ ಮಾಡಬೇಕು ಇದರಲ್ಲಿ ಹೊಂಬೇಗೌಡ ಗ್ರೌಂಡಲ್ಲಿ ಅಂತ ಪ್ಲ್ಯಾನ್ ಮಾಡಿಕೊಂಡು ಅವತ್ತು ಅಲ್ಲೂ ಆಗದೆ ಹೋಗ್ಬಿಡ್ತು. ಇದೆಲ್ಲ ಹೇಳ್ಕೊಂಡಾದ್ಮೇಲೆ ಓ ಆಯಿತು ಬಿಡು ತೊಲಗು, ಇನ್ನೇನು ಹೋದ್ಮೇಲೆ ಇನ್ನು ಕೇಳೋರು ಯಾರು, ಪೊಲೀಸರೇ ಕೇಳಬೇಕಲ್ವಾ, ನಾವೇ ಕೇಳಲಿಲ್ಲ ಅಂದರೆ ಮುಗ್ದೇ ಹೋಯ್ತಲ್ಲ ಕತೆ.
ಕರೆಕ್ಟ್.
ಸರಿ ಆಯಿತು, ಇಷ್ಟಿಗೆ ನಿಂತು ಹೋಗ್ಬಿಡ್ತು, ಎಲ್ಲ ಆಯಿತು, ಇಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಇನ್ನೊಬ್ಬ ಸಿಕ್ಬೇಕು ವೆಪನ್ ಸಪ್ಲೈ ಮಾಡಿದವನು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಇನ್ನೇನು ಬರೀತಾರೆ, ಈಗ ಅಲ್ಲಿಗೆ ಗರೀಬಿ ಹಟಾವೋ ಹಟಾವೋ ಮುಗ್ದೋಯ್ತು. ಇವನು ಜಯರಾಜ್ ಹಟಾವೋ ಆಗ್ಬಿಟ್ಟು ಆದಮೇಲೆ ಇನ್ನೇನು ಗರೀಬಿ ಹಟಾವೋ ಇನ್ನೇನೈತೆ, ಕ್ಲೋಸ್ ಚಾಪ್ಟ್ರ್ ಕ್ಲೋಸು. ಅದಾದಮೇಲೆ ಎಲ್ಲ ಡಿಸ್ಮೆಂಟ್ಲ್ ಆಗ್ಬಿಡ್ತಾರೆ. ಒಂದು ಕಡೆಯವ್ರು ಯಾರು ಇದ್ದರು ಎಲ್ಲ ಪೂರ್ತಿ ಪಟಾಲಂಗಳು ಯಾರೂ ಇರಲ್ರು, ಎಲ್ಲ ಖಾಲಿಯಾಗಿ ಹೋಗ್ಬಿಡ್ತಾರೆ, ಯಾರು ಒಬ್ಬರು ಕೈಗೂ ಸಿಕ್ಕಲ್ರು. ಇಲ್ಲಿ ಕೋಟೆನಲ್ಲಿ ನಾಗರಾಜು ಅಂತ ಇರ್ತಾನೆ, ಕೋಟೆ ನಾಗರಾಜನು ಮತ್ತು ಕೋಟೆ ನಾರಾಯಣ ಇವರೆಲ್ಲ ಭಾಳ ರೈಟ್ ಹ್ಯಾಂಡ್ಗಳು ಜಯರಾಜ್ಗೆನೆ ಪೂರ್ತಿ. ಅವರೂ ಈ ಕಾಟ ತಡಿಲಾರ್ದೆ ಜ ಹೋಗ್ಬಿಟ್ಟು ತಿರುಚನಾಪಳ್ಳಿಗೆ ಸೇರ್ಕೊಬಿಟ್ಟಿದ್ದಾನೆ ಕೋಟೆ ನಾಗರಾಜುವೆ. ಯಾಕೆ ಅಷ್ಟೊಂದು ಪೊಲೀಸವ್ರುಗಳು ನುಗ್ತಾ ಇರೋದು ಎತ್ಕೊಬತ್ತಾ ಇರೋದು, ನುಗ್ತಾ ಇರೋದು ಎತ್ಕೊಬತ್ತಾ ಇರೋದು.
ಯಾಕೆ ಸರ್? ಓಕೆ ಓಕೆ ಓಕೆ
ಫ್ಯಾಮಿಲಿ ಬಿಟ್ಬಿಟ್ಟು ಅಲ್ಲೋಗಿ ಸೇರ್ಕೊಬಿಟ್ಟಿರ್ತಾರೆ ಒಂದು ಎಂಟು ಏಳು ಎಂಟು ಹತ್ತು ವರ್ಷ. ಟ್ರಾವೆಲ್ಸ್ ಬಿಸ್ನೆಸ್ಸೇ ಕಲಾಸ್ಪಳ್ಳ ಅವ್ರ ಕೋಟೆನೇ ಬಾರ್ ನನ್ನ ಬ್ರಾಟಪ್ ಎಲ್ಲ ಅವರೆಲ್ಲ ಫುಲ್ ಟೋಟಲಿ ಅವ್ರದ್ದೆಲ್ಲ ಲೈಫೆಲ್ಲ. ಆದ್ರೂ ಇಲ್ಲಿ ಇವನು ಒಡನಾಟ ಆಗ್ಬಿಟ್ಟಾದ್ಮೇಲೆ ಭಾಳ ಕಷ್ಟ ಬದುಕೋದು, ಹಂಗಾಗೆಲ್ಲ ಅಲ್ಲೋಗಿ ಸೇರ್ಕೊಬಿಟ್ಟಿರ್ತಾರೆ. ಆಮೇಲೆ ಎಲ್ಲ ಒಂಥರ ತೆರೆಮರೆಗೆ ತೆರ್ಕೊಳ್ಳೋಕೆ ಶುರು ಮಾಡಿಬಿಡ್ತಾರೆ ಪೂರ್ತಿ ಕ ಸಂಪೂರ್ಣವಾಗಿ ಇವನ್ದಾದ್ಮೇಲೆ. ಇವನು ಯಾವಾಗ ಇನ್ನು ಉಳ್ಕೊಂಡವನು ಇನ್ಯಾರು ಆ ಕಡೆ ಏನು ಮಾಡ್ಬಿಡ್ತಾನೆ, ಮೇಲ್ಕೆದ್ಬಿಡ್ತು, ಎಲ್ಲ ಸಕ್ಸಸ್ ಆಯಿತು, ಕರೆಕ್ಟ್ ಆಯ್ತು, ಈಗ ಇನ್ನೆಲ್ಲ ನಮ್ಮದೇ, ಇನ್ನೇನಿಲ್ಲ ಅಂತ ಅನ್ನುವಂಥದ್ದು ಆಯಿಲ್ ಕುಮಾರ್ಗೆ ಒಂದು ಕಡೆ ಅವನಿಗೊಂದು ಇನ್ನೊಂದು ಕಿರೀಟ ಬಂದಂಗಾಯಿತು, ಮತ್ತು ಅವನ ಕಲರ್ ಕಾಂಬಿನೇಷನ್ ಎಲ್ಲ ಚೇಂಜ್ ಆಗೋಕೆ ಶುರುವಾಯಿತು.
ಹ್ಞೂ ಕಲರ್ ಕಾಂಬಿನೇಷನ್, ಹಾಂ, ಕಲರ್ ಕಾಂಬಿನೇಷನ್ ಚೇಂಜ್ ಆಯಿತಾ?
ಅದಾದಮೇಲೆ ಯಾಕೆ ಹಿಂಗೆ ಮಾಡಿದ್ರಿ ಅಂತ ನೀವು ಹೇಳಿದ್ರಿ ಅಂದರೆ ಅವನದು ಇದು ಹಾವಭಾವ, ಇನ್ನೇ ನಾನೇ ಇನ್ನೇನೈತೆ, ನನ್ನ ಬಿಟ್ಟರೆ ಇನ್ಯಾರು, ಎಲ್ಲ ಮುಗ್ದೋಯ್ತು, ಕ್ಲೀನ್ ಆಗೋದ್ರೆ ಇನ್ನೇನಿಲ್ಲ ಅನ್ನುವಂಥದ್ದು ಅವನಿಗೆ.
ಒಂದು ಹಾವಭಾವ ಚೇಂಜ್ ಉಂಟು. ಹಾಂ,
ಯಾಕೆಂದ್ರೆ ಅವ್ನಿಗೆ ಎಲ್ಲ ಥರವಾದಂಥ ಸಪೋರ್ಟ್ ಇತ್ತಲ್ಲ, ಪೂರ್ತಿ ಅಫಿಷಿಯಲ್ಗಳ ಸಪೋರ್ಟ್ ಇರ್ತಿತ್ತು, ಆಮೇಲೆ ಬೇರೆ ಬೇರೆ ರೌಡಿಗಳದೆಲ್ಲ ಸಪೋರ್ಟ್ ಇರ್ತಿತ್ತು, ಎಲ್ರಿಗೂ ಒಂಥರ ಭಿಕ್ಷೆ ಆಗ್ತಕ್ಕಂಥದ್ದು ಕೆಲಸ ಮಾಡ್ತಿದ್ದ. ಇದರಲ್ಲಿ ಭಾಳ ಚೆನ್ನಾಗಿ ಸಿಸ್ಟಮೆಟಿಕ್ಕಾಗಿ ವರ್ಕ್ ಮಾಡ್ಕೊಂಡು ಬಂದ. ನೀವು ಆವಾಗಲೇ ಕೇಳಿದ್ರಿ ಯಾಕೆ ಹಂಗೆ ಮಾಡಿದ್ರು, ಯಾಕಿದು ಅಂದ್ಬಿಟ್ಟು ಅಂತ. ಆಮೇಲೆ ಏನಾಗೋಯ್ತು, ಇವರೆಲ್ಲ ಇನ್ನೂ ಬೇರೆ ಒಂದು ಚಾರ್ಜ್ ಶೀಟೇ ಹಾಕಲಿಲ್ಲ ಕೇಸು ಅವ್ರದ್ದು. ತೊಂಬತ್ತು ದಿವಸದೊಳಗಡೆ ಚಾರ್ಜ್ ಶೀಟ್ ಹಾಕ್ಬೇಕಲ್ಲ ಮರ್ಡರ್ ಕೇಸಲ್ಲಿ.
ಹೌದು
ತೊಂಬತ್ತು ದಿವಸದಲ್ಲಿ ಒಂದು ವಾರಕ್ಕೆ ಮೊದಲೇ ಬೇಲ್ ಅಪ್ಲಿಕೇಶನ್ ಹಾಕ್ಕೊಟ್ರು, ಅಲ್ಲಿವರೆಗೂ ಹಾಕಲಿಲ್ಲ ಅವರು.
ಸರ್, ಈಗ ಆಲ್ರೆಡಿ ಅರೆಸ್ಟ್ ಮಾಡಿ ಕಳಿಸಿದ್ದಾರೆ, ಬಟ್ ಚಾರ್ಜ್ ಶೀಟ್ ಮಾತ್ರ ಹಾಕಿಲ್ಲ.
ಅರೆಸ್ಟ್ ಮಾಡಿ ಒಳಗೋಗಿದ್ದಾರೆ, ಹಾಕಿರಲಿಲ್ಲ. ನೈಂಟಿ ಡೇಸ್ ಒಳಗಡೆಗೆ ಹಾಕಬೇಕು ಚಾರ್ಜ್ ಶೀಟ್ನ, ಇಲ್ಲ ಅಂತಂದರೆ ಬೇಲ್ ಮೇಲೆ ಆಚೆ ಬಂದುಬಿಡ್ತಾರೆ, ಕಾನೂನು ಹಂಗೆ ಇರೋದು, ಬೇಲ್ ಕೊಟ್ಬಿಡ್ತಿದೆ ಕೋರ್ಟು.
ಹೌದು. ಹ್ಞೂ
ಏಯ್ಟಿ ಫೈವ್ ಡೇಸ್ಗೆ ಅವ್ರು ಚಾರ್ಜ್ ಶೀಟ್ ಹಾಕಿದ್ರು. ಅವತ್ತು ಅವರು ಒಂದು ಅಪ್ಲಿಕೇಶನ್ ಹಾಕ್ಕೊಟ್ರು, ಹಿಂಗೆ ಈ ಥರ ನಾವು ನೋಡಿ ಇವು ನಮ್ಮನ್ನ ಅಮಾಯಕರು ನಾವೆಲ್ಲ, ನಮಗೇನೂ ಗೊತ್ತಿಲ್ಲ, ನಾವು ಪೊಲೀಸ್ ಸ್ಟೇಷನ್ನಲ್ಲಿ ನಾವು ನಮಗೆ ಅವತ್ತು ಅರ್ಲಿ ಮಾರ್ನಿಂಗು ಹೋಗಿ ಗಲಾಟೆ ಮಾಡಿ ನಾವು ಏನೋ ಅಲ್ಲಿ ಮಾಡ್ಕೊಂಡು ಕೇಸ್ ಹಾಕಿ ನಮ್ಮನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ನಾವು ಅಲ್ಲೆಲ್ಲ ಬೇಲ್ ತಗೊಂಡೆಲ್ಲ ಚಿಕ್ಕಮಗಳೂರು ಬರುವಷ್ಟು ಸಾಯಂಕಾಲ ಐದೂವರೆ ಆಗೋಯ್ತು.
ಚಿಕ್ಕ ಚಿಕ್ಕಮಗಳೂರಲ್ಲಿ. ಹ್ಞೂ ಹ್ಞೂ
ನಾವು ಅಲ್ಲಿಂದ ಬರುವಷ್ಟು ನೋಡು ನೋಡು ನಾವು ಜಯರಾಜಿಗೆ ಮಾಡಿಬಿಟ್ಟಿದ್ದೀವಿ, ಜಯರಾಜಿಗೆ ನಾವು ಸಾಯಿಸಿದ್ದೀವಿ ಅಂತ ಪೊಲೀಸರುಗಳು ನಮಗೂ ಅವನಿಗೂ ಹಿಂದೆ ಎಲ್ಲ ಯಾವುದೋ ಸಣ್ಣ ಪುಟ್ಟ ಎಲ್ಲ ಗಲಾಟೆ ಆಗಿತ್ತು, ಹೊಡೆದಾಟ ಆಗಿತ್ತು, ಅವೆಲ್ಲ ಹಳೆ ಕೇಸೆಲ್ಲ ಇದ್ದೋ ಏನಿಲ್ಲ ಅಂತ ಇಲ್ಲ. ಇಂಥದ್ರಲ್ಲಿ ನೋಡಿದ್ರೆ ನಮ್ಮನ್ನು ಪೊಲೀಸ್ನವ್ರು ತೆಗೆದು ಒಳಗೆ ನಮ್ಮನ್ನ ಅರೆಸ್ಟ್ ಮಾಡ್ಬಿಟ್ಟು ಆ ಕೇಸಲ್ಲಿ ಒಳಗೆ ಹಾಕ್ಬಿಟ್ಟವ್ರೆ, ನಾವು ಅಲ್ಲಿದ್ದೋ ಅಂತ ಅಂದ್ಬಿಟ್ಟು ಒಂದು ಬೇಲ್ ಅಪ್ಲಿಕೇಶನ್ ಹಾಕ್ತಾರೆ.
ಹ್ಞೂ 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 ಹ್ಞೂ
ಬೇಲ್ ಅಪ್ಲಿಕೇಶನ್ ತಕ್ಷಣ ಡಾಕ್ಯುಮೆಂಟು ಹಾಕ್ತಾರೆ, ಪೊಲೀಸ್ ಸ್ಟೇಷನ್ ರೆಕಾರ್ಡ್ ಹಾಕ್ತಾರೆ, ಅಲ್ಲಿ ಜೈಲಿಗೆ ಕಳಿಸಿರೋದು ಹಾಕ್ತಾರೆ, ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕ್ತಾರೆ ಹಾಕ್ತಾರೆ. ಹೌದಲ್ಲ, ಇವರು ಅಲ್ಲಿದ್ದಾರಲ್ಲ, ಅಲ್ಲಿ ಅರೆಸ್ಟ್ ಮಾಡೋರಲ್ಲ ಬೆಳಗ್ಗೆ ಐದೂವರೆ ಆರು ಗಂಟೆನಲ್ಲಿ, ಇದು ಹೆಂಗಿದೆ, ಇಲ್ಲಿ ಇವರು ಮರ್ಡರ್ ಮಾಡೋರು ಏನು ತೋರಿಸೋರಲ್ಲ ಹೆಂಗೆ ಅಂತ. ಕೊನೆಗೇನಾಯ್ತದೆ, ಒಂದು ಒಂದು ಹದಿನೈದು ದಿವಸನ ಇಪ್ಪತ್ತು ದಿವಸ ಬಿಟ್ಕೊಂಡು ಎಲ್ರಿಗೂ ಬೇಲ್ ಅದಕ್ಕೆ ಬೋಟ್ ಬೋಟ್ ಕಳಿಸ್ಬಿಡ್ತಾರೆ.
ಓಕೆ ಓಕೆ ಓ ಹೋ.
ಎಷ್ಟು ಚೆನ್ನಾಗಿ ದಾರಿ ಮಾಡಿಕೊಂಡ್ರು ನೋಡಿ.
ಅಂದರೆ ಜೈಲು ಒಳಗಡೆ ಹೋಗೋಕ್ಕೂ ದಾರಿ ಮಾಡಿಕೊಂಡ್ರು, ಹೊರಗಡೆ ಬರೋಕ್ಕೂ ದಾರಿ ಮಾಡಿಕೊಂಡ್ರು. ಅಂದರೆ ಆ ಕೇಸಲ್ಲೂ ಅದಕ್ಕೆ, ಯಾಕಂದರೆ ಈಗ ಯಾರನ್ನೊಬ್ರು ಹಿಡಿಲೇಬೇಕು, ಪೊಲೀಸರು ತೋರಿಸ್ಲೇಬೇಕು, ಪೊಲೀಸರಿಗೂ ಸಮಾಧಾನ, ಜನರಿಗೂ ಆಯ್ತು ಬಿಡಪ್ಪ ಇದು ಮುಗೀತು ಅನ್ನೋ ಥರ, ಇವ್ರಿಗೂ ಆರಾಮು, ಇವರು ಹೊರಗಡೆ ಬಂದರು.
ಹೌದು,
ಓಕೆ ಓಕೆ
ಹಾಗೆ ಈ ಕೇಸಲ್ಲಿ ಭಾಳ ಅದ್ಭುತವಾದಂಥ ಪಿತೂರಿಗಳು, ಪಿತೂರಿ ಅನ್ನೋದಕ್ಕಿಂತ ಸ್ಕೆಚ್ಗಳು. ಇವನನ್ನು ಮುಗಿಸಾದ್ಮೇಲೆ ಇವನು ಏನೇನೆಲ್ಲ ನಮ್ಮ ವಿರುದ್ಧವಾಗಿ ಮಾಡ್ಬೋದು, ಇವನು ಇನ್ಯಾರು ಮಾಡೋಕ್ಕೆ ಸಾಧ್ಯ ಆಗ್ತದೆ, ಯಾರು ಮಾಡಲ್ರು ಇವನು. ಯಾಕೆಂದರೆ ಆ ಮಟ್ಟಕ್ಕೆ ಮಾಡ್ತಾಯಿದ್ದ. ಆಮೇಲೆ ಅವನ ಸಚಿವ ಶ್ರೀಧರ್ ಇದ್ದ, ಅವನು ಏನಾದರೂ ಮಾಡ್ತಾನ ಇನ್ನೇನಾದರೂ, ಯಾಕೆಂದ್ರೆ ಅವನೇನೇ ಬರೀತಿದ್ದೆಲ್ಲ ಪೂರ್ತಿ ಅಕ್ಷರ, ಇವನಿಗೇನು ಬರ್ತಿರ್ಲಿಲ್ಲ, ಎಲ್ಲ ಅವನ ಡೈರೆಕ್ಷನ್ ಮೇಲೆ ಇವನು ಹೇಳ್ತಿದ್ದ, ಅವ್ನು ಬರೀತಿದ್ದದ್ದು ಬರೆದು ಬರೆದು. ಆಮೇಲೆ ಸಚಿವಂಗೆ ಶ್ರೀಧರ್ ಕರೆಸಿ, ನೋಡಪ್ಪ ಗರೀಬಿ ಹಠಾವೋ ಆಯಿತು, ಇವಾಗ ಈ ಆಫೀಸ್ ಹಠಾವೋ ಈಗ ಆಯ್ತಲ್ಲ ಮುಗಿದು ಅಂದ ತಕ್ಷಣವೇ ಆಯಿತು ಸರ್ ಅಂತ. ಇದು ಪಾಪ ಇನ್ನೇನು ಎದುರಾಕೊಳ್ಳೋದೇನು ಬಂತು, ಇನ್ನು ಯಾವ ಸಿಸ್ಟಮ್ ಎದುರಾಕೊಳ್ಳೋಕೆ ಆಯ್ತದ ಅವನ ಕೈಯಲ್ಲಿ?
okay ಓಕೆ
ಅವನು ಅವನು ಬರೆದು ಬಿಟ್ಬಿಟ್ಟ. ಆಮೇಲೆ ಬೇರೆ ಬೇರೆ ಏನೇನೋ ಕೆಲಸ ಮಾಡ್ಕೊಂಡು ಪಾಪ ಅವನು ಹೊಟ್ಟೋಗ್ಬಿಟ್ಟ ಏಯ್ಟಿ ನೈನ್ದಾದಮೇಲೆ.
ಓಕೆ, ಇತ್ತೀಚೆಗೆ ಸತ್ತದ್ದಲ್ಲ ಸರ್ ಅವನು?
ಅವತ್ತು ಇತ್ತೀಚೆಗೆ ತೀರ್ಕೊಬಿಟ್ಟಿದ್ದು. ಆಮೇಲೆ ಅದನ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅವನ ಕೈಯಲ್ಲಿ, ಯಾಕೆಂದ್ರೆ ಧೈರ್ಯ ಬೇಕಲ್ಲ. ಅದಾದಮೇಲೆ ಕಷ್ಟ ಪರಿಸ್ಥಿತಿ ಬಂದ್ಬಿಡ್ತು. ಅದಾದಮೇಲೆ ಈ ಕಡೆ ಸೈಡ್ ಇವನು oil kumara ಏನು ಮಾಡ್ಬಿಡ್ತಾ, ಇವನು ಇವನು ಯಾವಾಗ ಮರ್ಡರ್ ಆದಮೇಲೆ ಅಲ್ಲಿ ಇಲ್ಲಿ ತಪ್ಪಿಸ್ಕೊಂಡ್ರು. ಇವ್ನು ಎರಡು ಕಡೆ ಹೊಟ್ಟ, ಗೋವಾಗೆ ಹೋಗ್ಬಿಡ್ತಾನೆ, ಇಲ್ಲಾಂದ್ರೆ ತಮಿಳ್ನಾಡಿಗೆ ಹೋಗ್ಬಿಡುವ, ಮೀರಿದ್ರೆ ದುಬೈಗೆ ಹೊಡೋಗ್ಬಿಡುವ ಅವನು. ಈ ಸಾರಿ ಅವನು ಹೋಗಿ ಆರಾಮಾಗಿ ಸೇರ್ಕೊಡ್ತಾನೆ, ತಮಿಳ್ನಾಡಲ್ಲಿ ಇದ್ಬಿಡ್ತಾನೆ ಒಂದು ಮೂರು ನಾಲ್ಕೈದು ತಿಂಗಳು. ಇವನ್ದೆಲ್ಲ ಚಾರ್ಜ್ ಶೀಟ್ ಆಗಿ ಏನೇನು ನಡೀತಾ ಇದೆ ಪೊಲೀಸ್ ಪ್ರತಿಯೊಂದು ಇನ್ಫಾರ್ಮೇಷನು ತಿಳ್ಕೊಳ್ತಿದ್ದ. ಯಾರ್ಯಾರನ್ನ ಸೇರ್ಸವ್ರೆ, ಏನು, ಯಾರ್ಯಾರು ಅರೆಸ್ಟ್ ಆಗವ್ರೆ, ಯಾರು ಜೈಲಲ್ಲಿ ಅವ್ರೆ, ಇನ್ಯಾರು ಬಾಕಿ ಉಳ್ಕೊಂಡು ಯಾರಿದ್ದಾರೆ, ಪ್ಲ್ಯಾನ್ ಇನ್ಯಾರು ಮಾಡ್ಬೋದು, ನನಗೆ ಇನ್ಯಾರು ನನ್ನನ್ನು ಡ್ಯಾಮೇಜ್ ಮಾಡುವಂಥವ್ರು ಇನ್ಯಾರಿದ್ದಾರೆ, ಇನ್ನೇನೋ ಅವನ ತಲೆಗೆಲ್ಲ ಬರ್ತಾಯಿತ್ತು. ಮಾಡಿದ್ರೆ ಇನ್ಯಾರು ಮಾಡ್ಬೋದು, ಮಾಡಿದ್ರೆ ಬಚ್ಚನು ಶ್ರೀಧರ್ ಮಾಡ್ಬೋದು, ಇಲ್ಲಾಂದರೆ mutthappa rai ಮಾಡ್ಬೋದು, ಅವ್ರು ಬಿಟ್ಟರೆ ಇನ್ಯಾರು ಇಲ್ಲ. ಈಗ ಅವರೇ ಇದೆಲ್ಲ ಸೇರಿಕೊಂಡೆಲ್ಲ ಮಾಡಿದ್ದಾರೆ ಅಂದರೆ ಬಚ್ಚನು ಶ್ರೀಧರ್ ಇದಕ್ಕೇನು ಬರಲಿಲ್ಲ, ಈ ಮ ಈ ಜೈ ಜಯರಾಜ್ಗೇನು ಬರಲಿಲ್ಲ.
ಜಯರಾಜ್ಗೆ.
ಆದರೆ ಅವ್ರಿಗೆ ಗೊತ್ತಾಗ್ತಾ ಇತ್ತು, ಸ್ವಲ್ಪ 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 ಇನ್ಫಾರ್ಮೇಷನ್ಗಳು ಕೊಟ್ಟು ಅಲರ್ಟ್ ಮಾಡವ್ರೆ ಇವರಿಬ್ಬರು ಸೇರಿಕೊಂಡು, ಬೇಡ ಹಿಂಗೆಲ್ಲ ಇದೆ, ಈ ಥರ ಎಲ್ಲ ನಡೀತಾ ಇದೆ, ರಾಮಾಯಣ ಆಗ್ತದೆ, ನೀನೆಲ್ಲ ಆಚೆ ಹೋಗ್ಬೇಡ ಅಂತ ಅವ್ರು ಅಲರ್ಟ್ ಮಾಡವ್ರೆ. ಅವ್ನು ಕೇರ್ ಮಾಡಲಿಲ್ಲ. ಏ ಓರ ನೀವು ನನಗೆ ಜೈಲಲ್ಲೆಲ್ಲ ಅಟ್ಯಾಕ್ ಮಾಡಿ, ನನ್ನನ್ನು ಜೈಲ್ ಹತ್ರ ಅಟ್ಯಾಕ್ ಮಾಡಿದ್ರು, ಹಾಸ್ಪಿಟ್ಲ್ ಹತ್ರ ಅಟ್ಯಾಕ್ ಮಾಡಿದ್ರು, ನೀವೊಂದು ನನಗೆ ಬಂದು ಏನು ಅಂತ ಒಂದು ಇನ್ಫಾರ್ಮೇಷನ್ ಹೇಳೋಕೆ ಹೋಗ್ಲಿ ಆಗಲಿಲ್ಲ, ನೀವು ಯಾವ ಸೀಮೆ ಇವ್ರು ಹಾಗೆ ಹೇಗೆ ಅಂತೇಳಿ ಅವ್ರು ರೇಗ್ ಕಳಿಸ್ಬಿಟ್ಟಿದ್ದಾಗ ಎರಡು ಇನ್ಸಿಡೆಂಟಲ್ಲೂ ಏನು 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 ಮಹಾ ನನಗೆ ಏನು ಮ ನೀವು ಸಪೋರ್ಟ್ ಮಾಡಿಬಿಟ್ರಿ ಅಂತ ನಾನು ಯಾವಾಗ ಹಂಗನ್ನೋ ಅವಾಗ ಇವ್ರಿಗೂ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ.
ಓಕೆ,
ಅದಾದಮೇಲೆ ಇವಂದು ಅಲ್ಲಿಂದ ನೈ ಏಯ್ಟಿ ನೈನಿಂದ ಒಂದು ವರ್ಷಗಳ ಕಾಲ ಆಲ್ಮೋಸ್ಟು ಅವನು ಎಕ್ಸಾಕ್ಟ್ ಒಂದು ವರ್ಷ ಇಲ್ಲಿಂದ ಇವಂದು ಜಯರಾಜ್ದು ಇಪ್ಪತ್ತನೇ ತಾರೀಕು ನವಂಬರ್ ಆದರೆ ನೆಕ್ಸ್ಟ್ ನವಂಬರು ಜಯರಾಜ್ ಇಪ್ಪತ್ತೊಂದು ನವಂಬರ್ ಆದರೆ ಇವಂದು ಇಪ್ಪತ್ತು ನವಂಬರು ನೈನ್ಟೀನ್ ನೈಂಟಿವರೆಗೆ ಈ ಒಂದು ವರ್ಷದಲ್ಲಿ ಏನೇನು ನಡೀತು, ಏನೇನೆಲ್ಲ ಪಿತೂರಿಗಳು ನಡೆದು oil ಕುಮಾರ್ದು, ಮತ್ತು oil kumar ಹೇಗೆಲ್ಲ ಮ್ಯಾನೇಜ್ ಮಾಡ್ದ ಅಂಡರ್ವರ್ಲ್ಡ್ಗಳು, ಅದ್ರ ಮಧ್ಯದಲ್ಲಿ ಏನೇನೆಲ್ಲ ಅಂಡರ್ವರ್ಲ್ಡ್ಗಳಲ್ಲಿ ಈ ಬೇರೆ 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 ಬದಲಾವಣೆಗಳು ಏನಾದೋ.
ಕುಮ oil kumar
ಆಮೇಲೆ ಜೈರ ಇವನು ಕೊ ಇವನು mutthappa rai ಎಲ್ಲೋದ, mutthappa rai ಇಲ್ಲಿಂದ ಇದಾದಮೇಲೆ ಹೊರಟೋಗ್ಬಿಟ್ನಾ, ವಾಪಸ್ ಏನಾರ ಬನ್ನ, ದುಬೈಗೆ ಹೋದ್ನ ಅವನು, ಮತ್ತು ಅವನ ಮೇಲೆ ಏನಾರ ಕೇಸ್ ಆಯಿತಾ, ಈ ಕೇಸುದು ಕೇಸ್ ರಿಜಿಸ್ಟರ್ ಆಯಿತಾ mutthappa rai ಮೇಲೆ, ಇದೆಲ್ಲ ಥರವಾದಂಥ ಒಂದು ಕಥಾನಕಗಳು ಇನ್ನೊಂದು ನಾವು ಮಾತಾಡೋಣ.
ಮುಂದಿನ ಭಾಗದಲ್ಲಿ ನೋಡೋಣ ಸರ್. ಈ ಒಂದು ಪ್ರಶ್ನೆ ಮುಗಿಸೋಕ್ಕಿಂತ ಮುಂಚೆ, ಈ oil kumar ಮೇಲೆ ಯಾವ ಕೇಸು ಆಗಿಲ್ವ ಸರ್? ಅದ್ರ ಚಾರ್ಜ್ ಶೀಟಲ್ಲಿ ಅವನು ದಾಖಲಾಗಿರೋದು ಇದೆಯಾ, ಹಾಂ, ಅಥವಾ ಜೈಲಿಗೆ ಹೋಗಿರೋದು ಇದೆಯಾ ಅವನು?
ಅಂದರೆ ನೋಡಿ, ಇಲ್ಲ ಇಲ್ಲ ಯಾವ ಡಾಕ್ಯುಮೆಂಟೇ ಇಲ್ಲ ಅವ್ನು ಜೈಲಿಗೆ ಹೋಗಿರೋದು.
ಓಹೋ ಹೋ, ಓಕೆ.
ನನ್ನ ಲೆಕ್ಕದಲ್ಲಿ ರಿಯಲ್ ಅಂಡರ್ವರ್ಲ್ಡ್ ಅಂದರೆ ನನ್ನ ಲೆಕ್ಕ ಅವನು. ಆಮೇಲೆ ಇನ್ನೂ ನನಗೊಂದು ಆಶ್ಚರ್ಯ, ಯಾಕೆ ಅವನು ಎಫ್ ಐ ಆರ್ಗೆ ಬರ್ತಾನೆ ಇರಲಿಲ್ಲ ಒಂದು ಕೇಸಲ್ಲಾದ್ರೂ.
ಹ್ಞೂ ಕರೆಕ್ಟ್.
ಅವನು ಅಟ್ಲೀಸ್ಟು ಅವನನ್ನು ಅಷ್ಟರ ಮಟ್ಟಿಗೆ ಅಯ್ಯೋ ಪಾಪ ಅಂದರೆ ಅವನನ್ನು ವೆಪನಾಗಿ ಬಳಸ್ಕೋತಾ ಇದ್ರು ನಮ್ಮ ಪೊಲೀಸ್ನವರು. ವೆಪನಾಗಿ ಬಳಸ್ಕೊಂಡಿರೋ ಕಾರಣಕ್ಕೋಸ್ಕರ ಅವನಿಗೆ ಸೇಫ್ ಮಾಡ್ತಾಯಿದ್ರು. ಬಳಸ್ಕೊಳ್ಳೇಬೇಕು ಕೆಲವಷ್ಟು ಕಡೆ ಎಲ್ಲ ವೆಪನಾಗಿ, ಇಲ್ಲ ಅಂತಂದರೆ ನಾವು ಅದರಲ್ಲಿ ಪೊಲೀಸ್ ಗೇಮ್ಸ್ ಅಂತ ಬರ್ತೇವೆ, ಒಂದು ಆಡೋಕ್ಕಾಗೋದಿಲ್ಲ.
ಕರೆಕ್ಟ್ ಕರೆಕ್ಟ್
ಹಾಂ, ನಾವೆಲ್ಲ ಆಟಗಳನ್ನೂ ಆಡಬೇಕು. ಸುಮ್ಮನೆ ಒಂದೇ ಒಂದು ಆಡ್ತೀವಿ ನಾವು ಖೋಖೋನ ಅಂದರೆ ಆಗಲ್ಲ. ಖೋಖೋನೂ ಆಡಬೇಕು, ಕಬಡ್ಡಿನೂ ಆಡಬೇಕು, ಎಲ್ಲ ಥರವಾದ ಕ್ರಿಕೆಟು ಆಡಬೇಕು.
ಒಂದೇ ಆಟದಲ್ಲಿ ಎಲ್ಲ ಆಡಬೇಕು.
ಹೌದೌದೌದು, ಎಲ್ಲ ಗೇಮ್ಗಳು ಕಲ್ತಿದ್ರೇ ಅದರಲ್ಲಿ ಚೆನ್ನಾಗಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗ್ತದೆ.
Yes sir. So next ಎಪಿಸೋಡಲ್ಲಿ oil Kumar ಒಂದು ಕಥೆ ಏನಾಯ್ತು ನೋಡೋಣ ಮತ್ತು mutthappa rai ಕಥೆ ಏನಾಯ್ತು ಅನ್ನೋದು ನೋಡೋಣ. So thank you very much sir ಈ ವಿಚಾರ ನಮ್ಮ ಜೊತೆ Share ಮಾಡ್ಕೊಂಡಿದ್ದಕ್ಕೆ.
Thank you, thank you.
ಸೊ ಬೆಂಗಳೂರು ಅಂಡರ್ವರ್ಲ್ಡ್ನಲ್ಲಿ ಸೊ ಮತ್ತೊಂದು ಎಪಿಸೋಡ್ ನೋಡಿದ್ರಿ. ಇದರಲ್ಲಿ ನಾವು ನೋಡಿದ್ವಿ ಈ ಒಂದು ಜಯರಾಜ್ ಮರ್ಡರ್ ಆದ ನಂತರ ಅದಕ್ಕಿಂತ ಮುಂಚೆ ನಡೆದ ಘಟನೆಗಳೇನು ಅಂಥೇಳಿ, ಇದರಲ್ಲಿ ಪೊಲೀಸರು ಯಾವ ಥರ ವ್ಯವಹರಿಸಿದರು ಮತ್ತು ಅಂಡರ್ವರ್ಲ್ಡ್ನ ಈ ಒಂದು ಒಂದಷ್ಟು ಜನ ಏನಿದ್ರು ಜಯರಾಜ್ ಮರ್ಡರ್ ಕೇಸಲ್ಲಿ ಒಳಗಡೆ ಹೋದವರು ಒಳಗಡೆ ಹೆಂಗೆ ಅವ್ರು ಹೋಗೋದು ಪ್ಲ್ಯಾನ್ ಮಾಡಿಕೊಂಡ್ರು, ಹೊರಗಡೆ ಬರೋದು ಕೂಡ ಪ್ಲ್ಯಾನ್ ಮಾಡ್ಕೊಂಡ್ರು ಅಂತ ನೋಡಿದ್ವಿ. ಮುಂದಿನ ಭಾಗದಲ್ಲಿ ಅಲ್ಲಿ oil kumara ರಾಜಭಾರ ಹೇಗೆ ನಡೆಯುತ್ತೆ ಒಂದು ವರ್ಷದ ಕಾಲ ಅನ್ನೋದನ್ನು ನೋಡಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸೋದನ್ನೇ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.